Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ 8/10/2024. ಬಾಪ್ತಾದ ಮಧುಬನ. ಮಧುರ ಮಕ್ಕಳೇ, ಬುದ್ಧಿಯನ್ನು ಪರಿಶುದ್ಧ ಮಾಡಿಕೊಳ್ಳುವುದಕ್ಕೋಸ್ಕರ ಒಬ್ಬ ಪರಮಾತ್ಮ ತಂದೆಯ ನೆನಪಿನಲ್ಲೇ ಇರಿ. ಒಬ್ಬ ತಂದೆಯ ನೆನಪಿನ ಮೂಲಕ ಆತ್ಮ ಸ್ವಚ್ಛ ಆಗುತ್ತಾ ಹೋಗುತ್ತದೆ. ಇಂದಿನ ಪ್ರಶ್ನೆಯಾಗಿದೆ, ವರ್ತಮಾನ ಸಮಯದ ಮನುಷ್ಯರು ತಮ್ಮ ಸಮಯ ಮತ್ತು ತಮ್ಮ ಹಣವನ್ನು ಹೇಗೆ ವ್ಯರ್ಥವಾಗಿ ಕಳೆಯುತ್ತಿದ್ದಾರೆ? ಉತ್ತರ: ಯಾವಾಗ ಯಾರಾದರೂ ಶರೀರವನ್ನು ತ್ಯಾಗ ಮಾಡುತ್ತಾರೋ, ಶರೀರವನ್ನು ತ್ಯಾಗ ಮಾಡಿದಂತಹ ವ್ಯಕ್ತಿಗೋಸ್ಕರ ಎಷ್ಟೊಂದು ಹಣವನ್ನು ಖರ್ಚು ಮಾಡುತ್ತಾರೆ. ಆ ವ್ಯಕ್ತಿಯ ಆತ್ಮ ಶರೀರವನ್ನು ತ್ಯಾಗ ಮಾಡಿ ಹೋಗಿದೆ ಅಂದ ಮೇಲೆ ಆ ಶರೀರಕ್ಕೆ ಯಾವ ಬೆಲೆಯೂ ಇಲ್ಲ. ಆದ್ದರಿಂದ ಸತ್ತಂತಹ ವ್ಯಕ್ತಿಗಳಿಗೋಸ್ಕರ ಏನೆಲ್ಲವನ್ನು ಮಾಡುತ್ತಾರೋ ಅದರಿಂದ ಅವರ ಸಮಯ ವ್ಯರ್ಥ ಆಗುತ್ತದೆ ಮತ್ತು ಅವರ ಬಳಿ ಇರುವಂತಹ ಹಣ ವ್ಯರ್ಥ ಆಗುತ್ತದೆ. Omshanti. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಈ ಬ್ರಹ್ಮ ತಂದೆ ಕೂಡ ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಎಂದು ಹೇಳುತ್ತಾರೆ. ಏಕೆಂದರೆ ಇಲ್ಲಿ ಪರಮಾತ್ಮ ತಂದೆ ಇದ್ದಾರೆ ಮತ್ತು ಬ್ರಹ್ಮ ತಂದೆ ಇದ್ದಾರೆ. ಬ್ರಹ್ಮ ತಂದೆ ತಿಳಿಸುತ್ತಾರೆ, ಆ ತಂದೆ ಆತ್ಮಿಕ ಮಕ್ಕಳಿಗೆ ಈ ಜ್ಞಾನವನ್ನು ತಿಳಿಸುತ್ತಾರೆ. ಅಂದರೆ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ ಎಂದು ಬ್ರಹ್ಮ ತಂದೆ ಹೇಳುತ್ತಾರೆ. ವಾಸ್ತವದಲ್ಲಿ ಸತ್ಯುಗದಿಂದ ಹಿಡಿದು ತ್ರೇತಾಯುಗದ ಅಂತ್ಯದವರೆಗೂ ಏನಾಗಿದೆ ಅನ್ನುವುದೇ ಮುಖ್ಯ ಮಾತಾಗಿದೆ. ಇನ್ನು ದ್ವಾಪರಯುಗ ಮತ್ತು ಕಲಿಯುಗದಲ್ಲಿ ಯಾರ್ಯಾರು ಬಂದರು, ದ್ವಾಪರಯುಗ ಮತ್ತು ಕಲಿಯುಗದಲ್ಲಿ ಏನೇನೋ ಆಯಿತು ಅನ್ನುವಂತಹ ಇತಿಹಾಸ ಮತ್ತು ಭೂಗೋಳ ಬಹಳ ದೊಡ್ಡದಾಗಿದೆ. ಸತ್ಯುಗ ಮತ್ತು ತ್ರೇತಾಯುಗದ ಯಾವುದೇ ಇತಿಹಾಸ ಮತ್ತು ಭೂಗೋಳ ಇಲ್ಲ. ಇನ್ನು ಉಳಿದಂತಹ ಎಲ್ಲಾ ವ್ಯಕ್ತಿಗಳ ಇತಿಹಾಸ ಮತ್ತು ಭೂಗೋಳ ಇದೆ. ದೇವಿ ದೇವತೆಗಳು ಈ ಸೃಷ್ಟಿಯಲ್ಲಿ ಇದ್ದು ಹೋಗಿ ಲಕ್ಷಾಂತರ ವರ್ಷ ಆಗಿದೆ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಇದು ಬೇಹದ್ದಿನ ಬುದ್ಧಿಹೀನ ಸ್ಥಿತಿಯಾಗಿದೆ. ನೀವು ಕೂಡ ಮೊದಲು ಬೇಹದ್ದಿನ ಬುದ್ಧಿಹೀನರಾಗಿದ್ದೀರಿ. ಈಗ ನೀವು ಸ್ವಲ್ಪ ಸ್ವಲ್ಪ ತಿಳುವಳಿಕೆ ಉಳ್ಳವರಾಗುತ್ತಿದ್ದೀರಾ. ಕೆಲವರಿಗೆ ಈಗಲೂ ಸ್ವಲ್ಪ ಕೂಡ ಜ್ಞಾನ ಅರ್ಥ ಆಗಿಲ್ಲ. ಇಲ್ಲಿ ನೀವು ಬಹಳಷ್ಟು ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆ ಅಬೂ ಪರ್ವತದ ಮಹಿಮೆಯ ಬಗ್ಗೆ ತಿಳಿಸಿದ್ದಾರೆ ಅಂದ ಮೇಲೆ ಅಬೂ ಪರ್ವತದ ಮಹಿಮೆಯ ಬಗ್ಗೆ ನೀವೀಗ ವಿಚಾರವನ್ನು ಮಾಡಬೇಕು. ನೀವೀಗ ಇಲ್ಲಿ ಮಧುಬನದಲ್ಲಿ ಕುಳಿತಿದ್ದೀರಾ ಅಂದ ಮೇಲೆ ನಿಮ್ಮ ಬುದ್ಧಿಯಲ್ಲಿ ಅಬೂ ಪರ್ವತದ ಮಹಿಮೆಯ ವಿಚಾರ ನಡೆಯಬೇಕು. ನಿಮ್ಮ ನೆನಪಾರ್ಥವಾದಂತಹ ದಿಲ್ವಾಡ ಮಂದಿರವನ್ನು ಯಾವಾಗ ನಿರ್ಮಾಣ ಮಾಡಲಾಯಿತು? ಎಷ್ಟು ವರ್ಷಗಳ ನಂತರ ದಿಲ್ವಾಡ ಮಂದಿರವನ್ನು ನಿರ್ಮಾಣ ಮಾಡಲಾಗಿದೆ?
ದಿಲ್ವಾಡ ಮಂದಿರ ನಿರ್ಮಾಣ ಆಗಿ 1250 ವರ್ಷ ಆಗಿದೆ ಎಂದು ಹೇಳುತ್ತಾರೆ. ಅಂದ ಮೇಲೆ ಇನ್ನು ಎಷ್ಟು ವರ್ಷ ಉಳಿಯಿತು? 3750 ವರ್ಷ ಉಳಿಯಿತು. ಅಂದ ಮೇಲೆ ದಿಲ್ವಾಡ ಮಂದಿರವನ್ನು ನಿರ್ಮಾಣ ಮಾಡುವಂತವರು ಈ ಸಂಗಮ ಯುಗದ ಸಮಯದ ನೆನಪಾರ್ಥವನ್ನೂ ಕೂಡ ದಿಲ್ವಾಡ ಮಂದಿರದಲ್ಲಿ ನಿರ್ಮಾಣ ಮಾಡಿದ್ದಾರೆ ಮತ್ತು ವೈಕುಂಠದ ನೆನಪಾರ್ಥವನ್ನೂ ಕೂಡ ದಿಲ್ವಾಡ ಮಂದಿರದಲ್ಲಿ ನಿರ್ಮಾಣ ಮಾಡಿದ್ದಾರೆ. ಮಂದಿರವನ್ನು ನಿರ್ಮಾಣ ಮಾಡುವಾಗಲೂ ಕೂಡ ಬಹಳಷ್ಟು ಕಾಂಪಿಟೇಷನ್ ನಡೆಯುತ್ತದೆ. ಒಬ್ಬರಿಗಿಂತ ಇನ್ನೊಬ್ಬರು ಬಹಳ ಒಳ್ಳೆಯ ಮಂದಿರವನ್ನು ನಿರ್ಮಾಣ ಮಾಡುತ್ತಾರೆ. ಈಗ ಅಂತಹ ಮಂದಿರವನ್ನು ನಿರ್ಮಾಣ ಮಾಡಲು ಜನರ ಬಳಿ ಹಣ ಎಲ್ಲಿದೆ? ಮೊದಲು ಹಣ ಬಹಳಷ್ಟು ಜಾಸ್ತಿ ಇತ್ತು. ಆದ್ದರಿಂದ ಎಷ್ಟು ದೊಡ್ಡ ಎಷ್ಟು ಸುಂದರವಾದ ಸೋಮನಾಥನ ಮಂದಿರವನ್ನು ನಿರ್ಮಾಣ ಮಾಡಿದ್ದರು. ಈಗ ಯಾರೂ ಕೂಡ ಅಂತಹ ಸೋಮನಾಥನ ಮಂದಿರವನ್ನು ನಿರ್ಮಾಣ ಮಾಡಲು ಸಾಧ್ಯ ಇಲ್ಲ. ಬಲೆ, ಆಗ್ರಾ ಮುಂತಾದ ಸ್ಥಳದಲ್ಲಿ ಈಗಲೂ ದೊಡ್ಡ ದೊಡ್ಡ ಮಂದಿರವನ್ನು ಕಟ್ಟುತ್ತಿದ್ದಾರೆ. ಆದರೆ ಅದೆಲ್ಲವೂ ವ್ಯರ್ಥ ಆಗಿದೆ. ಮನುಷ್ಯರು ಬಹಳಷ್ಟು ಅಂಧಕಾರದಲ್ಲಿ ಇದ್ದಾರೆ. ಆ ಮಂದಿರ ಪೂರ್ಣವಾಗಿ ನಿರ್ಮಾಣ ಆಗುವುದಕ್ಕಿಂತ ಮೊದಲೇ ವಿನಾಶ ಆಗಿಬಿಡುತ್ತದೆ. ಈ ಜ್ಞಾನದ ಮಾತನ್ನು ಜಗತ್ತಿನಲ್ಲಿ ಯಾರೂ ಅರ್ಥ ಮಾಡಿಕೊಂಡಿಲ್ಲ. ಮಂದಿರಗಳನ್ನು ಒಡೆಯುತ್ತಿರುತ್ತಾರೆ, ಪುನಃ ನಿರ್ಮಾಣ ಮಾಡುತ್ತಿರುತ್ತಾರೆ. ಮಂದಿರವನ್ನು ಕಟ್ಟುವವರ ಬಳಿ ಫ್ರೀಯಾಗಿ ಹಣ ಬರುತ್ತಿರುತ್ತದೆ. ಆದ್ದರಿಂದ ಎಲ್ಲವನ್ನೂ ವ್ಯರ್ಥ ಮಾಡುತ್ತಿರುತ್ತಾರೆ. ಎಲ್ಲ ವ್ಯರ್ಥ ಆಗುತ್ತದೆ. ಅವರ ಸಮಯ ಕೂಡ ವ್ಯರ್ಥ ಆಗುತ್ತದೆ, ಅವರ ಹಣ ಕೂಡ ವ್ಯರ್ಥ ಆಗುತ್ತದೆ, ಅವರ ಬಳಿ ಇರುವಂತಹ ಶಕ್ತಿ ಕೂಡ ವ್ಯರ್ಥ ಆಗುತ್ತದೆ. ಯಾರಾದರೂ ಸತ್ತರೆ ಸತ್ತಂತಹ ವ್ಯಕ್ತಿಗೋಸ್ಕರ ಎಷ್ಟೊಂದು ಸಮಯವನ್ನು ವ್ಯರ್ಥವಾಗಿ ಕಳೆಯುತ್ತಾರೆ. ನಾವೀಗ ಸತ್ತಂತಹ ವ್ಯಕ್ತಿಗಳಿಗೋಸ್ಕರ ಏನನ್ನೂ ಮಾಡುವುದಿಲ್ಲ. ಆತ್ಮ ಅಂತೂ ಹೊರಟು ಹೋಯಿತು. ಇನ್ನು ಆ ಶರೀರ ಯಾವ ಕೆಲಸಕ್ಕೆ ಬರುತ್ತದೆ? ಶರೀರ ಯಾವ ಕೆಲಸಕ್ಕೂ ಬರುವುದಿಲ್ಲ. ಹೇಗೆ ಸರ್ಪ ತನ್ನ ಪೊರೆಯನ್ನು ತ್ಯಾಗ ಮಾಡುತ್ತದೆ? ಸರ್ಪ ಏನು ಪೊರೆಯನ್ನು ತ್ಯಾಗ ಮಾಡುತ್ತದೆಯೋ ಆ ಪೊರೆಗೆ ಏನು ಬೆಲೆ ಇದೆ? ಸರ್ಪ ಏನು ಪೊರೆಯನ್ನು ತ್ಯಾಗ ಮಾಡುತ್ತದೆಯೋ ಆ ಪೊರೆಗೆ ಸ್ವಲ್ಪ ಕೂಡ ಬೆಲೆ ಇಲ್ಲ. ಭಕ್ತಿ ಮಾರ್ಗದಲ್ಲಿ ಶರೀರಕ್ಕೆ ಬಹಳಷ್ಟು ಬೆಲೆ ಇದೆ. ಆದ್ದರಿಂದ ಜಡಚಿತ್ರವನ್ನು ಬಹಳಷ್ಟು ಪೂಜೆ ಮಾಡುತ್ತಾರೆ. ಆದರೆ ಆ ದೇವತೆಗಳು ಯಾವಾಗ ಬಂದರು, ಹೇಗೆ ಬಂದರು ಅನ್ನುವ ಯಾವ ಮಾತಿನ ಬಗ್ಗೆಯೂ ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಆದ್ದರಿಂದ ಆ ಪೂಜೆಗೆ ಭೂತ ಪೂಜೆ ಎಂದು ಕರೆಯಲಾಗುತ್ತದೆ. ಪಂಚತತ್ವಗಳ ಪೂಜೆಯನ್ನು ಮಾಡುತ್ತಿರುತ್ತಾರೆ. ಈ ಲಕ್ಷ್ಮೀನಾರಾಯಣರು ಸ್ವರ್ಗದಲ್ಲಿ ರಾಜ್ಯವನ್ನು ಆಳುತ್ತಿದ್ದರು ಎಂದು ತಿಳಿದುಕೊಳ್ಳಿ, ಒಳ್ಳೆಯದು. ಯಾವಾಗ 150 ವರ್ಷ ಆಯಸ್ಸು ಪೂರ್ಣ ಆಗುತ್ತದೆಯೋ ಆಗ ದೇವತೆಗಳು ಕೂಡ ಶರೀರವನ್ನು ತ್ಯಾಗ ಮಾಡುತ್ತಾರೆ. ಶರೀರವನ್ನು ತ್ಯಾಗ ಮಾಡಿದ ನಂತರ ಆ ಶರೀರ ಯಾವ ಕೆಲಸಕ್ಕೂ ಬರುವುದಿಲ್ಲ. ದೇವತೆಗಳು ಶರೀರವನ್ನು ತ್ಯಾಗ ಮಾಡಿದ ನಂತರ ದೇವತೆಗಳ ಶರೀರವೂ ಕೂಡ ಯಾವ ಕೆಲಸಕ್ಕೂ ಬರುವುದಿಲ್ಲ. ಅಂದ ಮೇಲೆ ಆತ್ಮ ಶರೀರವನ್ನು ತ್ಯಾಗ ಮಾಡಿದ ನಂತರ ಆ ಶರೀರಕ್ಕೆ ಏನು ಬೆಲೆ ಇರುತ್ತದೆ? ಆತ್ಮ ಶರೀರವನ್ನು ತ್ಯಾಗ ಮಾಡಿದ ನಂತರ ಆ ಶರೀರವನ್ನು ಚಾಂಡಾಲರಿಗೆ ನೀಡಲಾಗುತ್ತದೆ. ಅವರು ರೀತಿ ಪದ್ಧತಿಗನುಸಾರವಾಗಿ ಆ ಶರೀರವನ್ನು ಸುಡುತ್ತಾರೆ, ಅಂದರೆ ಅಂತಿಮ ಸಂಸ್ಕಾರವನ್ನು ಮಾಡುತ್ತಾರೆ.
ಸತ್ಯಯುಗದಲ್ಲಿ ನಂತರ ಆ ಶರೀರದ ಬೂದಿಯನ್ನು ನೀರಿನಲ್ಲಿ ಹಾಕುವುದಿಲ್ಲ. ಸತ್ಯಯುಗದಲ್ಲಿ ಇಂತಹ ಯಾವ ಪದ್ಧತಿಯೂ ಇಲ್ಲ. ಈ ಕಲಿಯುಗದಲ್ಲಿ ವ್ಯಕ್ತಿ ಸತ್ತ ನಂತರ ಅವರ ಶರೀರವನ್ನು ಸುಡುತ್ತಾರೆ. ಸುಟ್ಟ ನಂತರ ಆ ಬೂದಿಯನ್ನು ಕೂಡ ನೀರಿನಲ್ಲಿ ಹಾಕುತ್ತಾರೆ. ನಂತರ ಬ್ರಾಹ್ಮಣರನ್ನು ಕರೆಸಿ ಬ್ರಾಹ್ಮಣರ ಶರೀರದಲ್ಲಿ ಆ ಆತ್ಮವನ್ನು ಕರೆಸಿ ಆ ಆತ್ಮಕ್ಕೆ ಊಟವನ್ನು ಮಾಡಿಸುತ್ತಾರೆ. ಇಂತಹ ಅನೇಕ ಕಾರ್ಯವನ್ನು ಕಲಿಯುಗದಲ್ಲಿ ಮಾಡುತ್ತಾರೆ. ಸತ್ಯಯುಗದಲ್ಲಿ ಇಂತಹ ಯಾವ ಮಾತು ಇರುವುದಿಲ್ಲ. ಶರೀರ ಯಾವ ಕೆಲಸಕ್ಕೂ ಉಪಯೋಗಕ್ಕೆ ಬರುವುದಿಲ್ಲ. ಆದ್ದರಿಂದ ಸತ್ಯಯುಗದಲ್ಲಿ ಆತ್ಮ ಶರೀರವನ್ನು ತ್ಯಾಗ ಮಾಡಿದ ನಂತರ ಕೇವಲ ಶರೀರವನ್ನು ಸುಡುತ್ತಾರೆ. ಇನ್ನು ಅವರ ಚಿತ್ರ ಅಂತೂ ಇರುತ್ತದೆ, ಆದರೆ ಆ ದೇವತೆಗಳ ಅದೇ ಸ್ವರೂಪದ ಚಿತ್ರ ಈಗ ಯಾರಿಗೂ ಸಿಗಲು ಸಾಧ್ಯ ಇಲ್ಲ. ದಿಲ್ವಾಡ ಮಂದಿರದಲ್ಲಿ ಆದಿದೇವನ ಕಲ್ಲಿನ ಮೂರ್ತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ಆದಿದೇವನ ಅದೇ ಸ್ವರೂಪದ ಕಲ್ಲಿನ ಮೂರ್ತಿಯನ್ನು ಅವರು ನಿರ್ಮಾಣ ಮಾಡಲು ಸಾಧ್ಯ ಇಲ್ಲ. ಅಂದರೆ ಎಕ್ಯುರೇಟ್ ಆದಂತಹ ಅದೇ ಸ್ವರೂಪದ ಮೂರ್ತಿಯನ್ನು ಅವರು ನಿರ್ಮಾಣ ಮಾಡಲು ಸಾಧ್ಯ ಇಲ್ಲ. ಯಾವಾಗ ಪೂಜೆಯನ್ನು ಮಾಡಲು ಪ್ರಾರಂಭ ಮಾಡಿದರೋ ಆ ಸಮಯದಲ್ಲಿ ಎಂತಹ ಕಲ್ಲಿನ ಮೂರ್ತಿಯನ್ನು ನಿರ್ಮಾಣ ಮಾಡಿದರೋ ಅಂತಹ ಕಲ್ಲಿನ ಮೂರ್ತಿಯ ಆದಿದೇವನ ಪೂಜೆಯನ್ನು ಮಾಡುತ್ತಿದ್ದಾರೆ. ಆದರೆ ನಿಜವಾಗಿಯೂ ಆದಿದೇವ ಯಾವ ಸ್ವರೂಪದಲ್ಲಿ ಇದ್ದರೋ ಆ ಸ್ವರೂಪದ ಶರೀರವನ್ನು ಸುಟ್ಟು ಸಮಾಪ್ತಿ ಮಾಡಿಬಿಟ್ಟಿದ್ದಾರೆ. ಪುನಃ ಭಕ್ತಿ ಮಾರ್ಗದಲ್ಲಿ ಅಂತಹ ಮೂರ್ತಿಗಳನ್ನು ನಿರ್ಮಾಣ ಮಾಡುತ್ತಾರೆ. ಈ ಮಾತಿನ ಬಗ್ಗೆ ವಿಚಾರ ಅಂತೂ ನಡೆಯುತ್ತದೆ ತಾನೆ. ಅಬು ಪರ್ವತದ ಮಹಿಮೆಯನ್ನು ನೀವೀಗ ಚೆನ್ನಾಗಿ ಸಿದ್ಧ ಮಾಡಬೇಕು. ನೀವೀಗ ಮಧುಬನದಲ್ಲಿ ಕುಳಿತಿದ್ದೀರಾ. ಈ ಅಬು ಪರ್ವತದಲ್ಲೇ ಕುಳಿತು ಪರಮಾತ್ಮ ತಂದೆ ಇಡೀ ವಿಶ್ವವನ್ನು ನರಕದಿಂದ ಸ್ವರ್ಗವನ್ನಾಗಿ ಮಾಡುತ್ತಿದ್ದಾರೆ. ಈ ಅಬು ಪರ್ವತ ಸರ್ವಶ್ರೇಷ್ಠ ತೀರ್ಥಸ್ಥಾನ ಆಗಿದೆ. ಆದರೆ ಈಗ ಜನರಿಗೆ ಅಷ್ಟೊಂದು ಭಾವನೆ ಇಲ್ಲ. ಕೇವಲ ಒಬ್ಬ ಶಿವನ ಬಗ್ಗೆ ಭಾವನೆ ಇದೆ. ಎಲ್ಲೇ ಹೋದರೂ ಶಿವನ ಮಂದಿರ ಅವಶ್ಯವಾಗಿ ಇರುತ್ತದೆ. ಅಮರನಾಥದಲ್ಲೂ ಕೂಡ ಶಿವನ ಮಂದಿರ ಇದೆ. ಶಂಕರ ಪಾರ್ವತಿಗೆ ಅಮರ ಕಥೆಯನ್ನು ಹೇಳಿದರು ಎಂದು ಹೇಳುತ್ತಾರೆ. ಆದರೆ ಅಮರನಾಥದಲ್ಲಿ ಕಥೆಯ ಮಾತೇ ಇಲ್ಲ. ಮನುಷ್ಯರಿಗೆ ಸ್ವಲ್ಪ ಕೂಡ ಜ್ಞಾನದ ಮಾತು ಗೊತ್ತಿಲ್ಲ. ಈಗ ನಿಮಗೆ ಜ್ಞಾನದ ತಿಳುವಳಿಕೆ ಬಂದಿದೆ. ಮೊದಲು ನಿಮಗೆ ಯಾವುದಾದರೂ ಜ್ಞಾನದ ಮಾತು ಗೊತ್ತಿತ್ತೇನೂ ಇಲ್ಲ. ಈಗ ಪರಮಾತ್ಮ ತಂದೆ ಅಬು ಪರ್ವತದ ಬಗ್ಗೆ ಎಷ್ಟೊಂದು ಮಹಿಮೆಯನ್ನು ಮಾಡುತ್ತಾರೆ. ಸರ್ವ ತೀರ್ಥಸ್ಥಾನದಲ್ಲಿ ಅಬು ಪರ್ವತ ಮಹಾನ್ ತೀರ್ಥಸ್ಥಾನ ಆಗಿದೆ. ಪರಮಾತ್ಮ ತಂದೆ ಅಬು ಪರ್ವತದ ಬಗ್ಗೆ ಮಕ್ಕಳಿಗೆ ಬಹಳಷ್ಟು ಮಾತನ್ನು ತಿಳಿಸುತ್ತಾರೆ. ಆದರೆ ಯಾರು ಅನನ್ಯ ಮಕ್ಕಳಾಗಿದ್ದಾರೋ ಅವರ ಬುದ್ಧಿಯಲ್ಲಿ ಈ ಜ್ಞಾನದ ಮಾತು ಧಾರಣೆ ಆಗಬೇಕು. ಆದರೆ ಈಗಲೂ ಕೂಡ ಮಕ್ಕಳಲ್ಲಿ ಬಹಳಷ್ಟು ದೇಹಾಭಿಮಾನ ಇದೆ. ಬಹಳಷ್ಟು ಜ್ಞಾನವನ್ನು ನೀವು ಇನ್ನೂ ಪಡೆದುಕೊಳ್ಳಬೇಕು. ಬಹಳಷ್ಟು ಜ್ಞಾನವನ್ನು ಪ್ರಾಪ್ತಿ ಮಾಡಿಕೊಂಡು ನಿಮ್ಮ ಬುದ್ಧಿ ಪರಿಶುದ್ಧ ಆಗಬೇಕು. ಅಂದರೆ ಈಗ ನೀವು ಬಹಳಷ್ಟು ಪರಿಶುದ್ಧ ಆತ್ಮರು ಆಗಬೇಕು. ಈಗ ಯೋಗವನ್ನು ಮಾಡುವುದು ಕೆಲವರಿಗೆ ಸ್ವಲ್ಪ ಕಷ್ಟ ಎಂದು ಅನುಭವ ಆಗುತ್ತದೆ. ಯೋಗದ ಜೊತೆಗೆ ಜ್ಞಾನ ಕೂಡ ಬೇಕು. ಕೇವಲ ಯೋಗದಲ್ಲಿ ಸ್ಥಿತ ಆದರೆ ಸಾಕಾಗುವುದಿಲ್ಲ.
ಯೋಗವನ್ನು ಮಾಡಲು ಅವಶ್ಯವಾಗಿ ಜ್ಞಾನ ಬೇಕು. ದೆಹಲಿಯಲ್ಲಿ ಒಂದು ಭವನವನ್ನು ನಿರ್ಮಾಣ ಮಾಡಿ ಆ ಭವನಕ್ಕೆ ಜ್ಞಾನ ವಿಜ್ಞಾನ ಭವನ ಎಂದು ಹೆಸರನ್ನು ಇಟ್ಟಿದ್ದಾರೆ. ಆದರೆ ಜ್ಞಾನ ಮತ್ತು ವಿಜ್ಞಾನ ಅಂದರೆ ಅರ್ಥ ಏನಾಗಿದೆ ಅನ್ನುವುದು ಅವರಿಗೆ ಗೊತ್ತಿಲ್ಲ. ಜ್ಞಾನ ಮತ್ತು ವಿಜ್ಞಾನ ಒಂದು ಸೆಕೆಂಡ್ನ ಮಾತಾಗಿದೆ. ಜ್ಞಾನ ಮತ್ತು ವಿಜ್ಞಾನ ಅಂದರೆ ಶಾಂತಿಧಾಮ ಮತ್ತು ಸುಖಧಾಮ ಆಗಿದೆ. ಆದರೆ ಈ ಮಾತು ಮನುಷ್ಯರ ಬುದ್ಧಿಯಲ್ಲಿ ಸ್ವಲ್ಪ ಕೂಡ ಧಾರಣೆ ಆಗಿಲ್ಲ. ಈ ಮಾತಿನ ಅರ್ಥವನ್ನು ಜನ ತಿಳಿದುಕೊಂಡಿಲ್ಲ. ಅಂದರೆ ಜ್ಞಾನ ಮತ್ತು ವಿಜ್ಞಾನ ಅನ್ನುವ ಶಬ್ದದ ಅರ್ಥವನ್ನು ಜನ ತಿಳಿದುಕೊಂಡಿಲ್ಲ. ಜ್ಞಾನ ಅಂದರೆ ಜ್ಞಾನ ಆಗಿದೆ, ವಿಜ್ಞಾನ ಅಂದರೆ ಯೋಗ ಆಗಿದೆ ಅನ್ನುವುದು ಜನರಿಗೆ ಗೊತ್ತಿಲ್ಲ. ಚಿನ್ಮಯಾನಂದ ಮುಂತಾದ ಬಹಳ ದೊಡ್ಡ ದೊಡ್ಡ ಸನ್ಯಾಸಿಗಳಿದ್ದಾರೆ. ಅವರು ಭಗವದ್ಗೀತೆಯನ್ನು ಓದಿ ಹೇಳುತ್ತಾರೆ. ಬಹಳಷ್ಟು ಜನ ಶಿಷ್ಯರು ಅವರಿಗೆ ಇದ್ದಾರೆ. ಎಲ್ಲರಿಗಿಂತ ಬಹಳ ದೊಡ್ಡ ಜಗದ್ಗುರು ಒಬ್ಬ ಪರಮಾತ್ಮ ತಂದೆ ಆಗಿದ್ದಾರೆ. ತಂದೆ ಮತ್ತು ಟೀಚರ್ಗಿಂತ ದೊಡ್ಡವರು ಗುರು ಆಗಿರುತ್ತಾರೆ. ಪತ್ನಿ ಒಬ್ಬ ಪತಿಯನ್ನು ಬಿಟ್ಟು ಬೇರೆ ಪತಿಯನ್ನು ಮದುವೆ ಆಗುವುದಿಲ್ಲ. ಅದೇ ರೀತಿ ಒಬ್ಬ ಗುರುವನ್ನು ಬಿಟ್ಟು ನೀವು ಇನ್ನೊಬ್ಬ ಗುರುಗಳ ಬಳಿ ಹೋಗಬಾರದು. ಒಬ್ಬ ಗುರುಗಳ ಬಳಿ ಹೋಗಿದ್ದೀರಾ ಅಂದ ಮೇಲೆ ಅವರ ಮೂಲಕವೇ ಸದ್ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಪುನಃ ನೀವು ಅನ್ಯ ಗುರುಗಳ ಬಳಿ ಏಕೆ ಹೋಗುತ್ತೀರಾ? ಸದ್ಗುರು ಕೇವಲ ಒಬ್ಬ ಬೇಹದ್ದಿನ ತಂದೆಯಾಗಿದ್ದಾರೆ. ಸರ್ವರಿಗೂ ಸದ್ಗತಿಯನ್ನು ನೀಡುವಂತವರು ಒಬ್ಬ ಬೇಹದ್ದಿನ ತಂದೆಯಾಗಿದ್ದಾರೆ. ಆದರೆ ಈ ಜ್ಞಾನದ ಮಾತನ್ನು ಅನೇಕರು ಸ್ವಲ್ಪ ಕೂಡ ಅರ್ಥ ಮಾಡಿಕೊಂಡಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಿದ್ದಾರೆ, ಈಗ ಇಲ್ಲಿ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ರಾಜಧಾನಿ ಸ್ಥಾಪನೆ ಆಗುತ್ತದೆ. ಆದರೆ ಈ ಜ್ಞಾನದ ಮಾತು ಕೆಲವರಿಗೆ ಸ್ವಲ್ಪ ಕೂಡ ಅರ್ಥ ಆಗುವುದಿಲ್ಲ. ನಾಟಕದಲ್ಲಿ ಇದೇ ರೀತಿ ಪಾತ್ರ ಫಿಕ್ಸ್ ಆಗಿದೆ. ಟೀಚರ್ ಅಂತೂ ಎಲ್ಲವನ್ನೂ ಅರ್ಥ ಮಾಡಿಕೊಳ್ಳಬಹುದು ತಾನೆ. ಯಾವ ಶರೀರದ ಮೂಲಕ ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುತ್ತಿದ್ದಾರೋ ಆ ಬ್ರಹ್ಮ ತಂದೆಗೂ ಕೂಡ ಈ ಮಕ್ಕಳು ಸ್ವಲ್ಪ ಕೂಡ ಜ್ಞಾನವನ್ನು ಅರ್ಥ ಮಾಡಿಕೊಂಡಿಲ್ಲ ಅನ್ನುವುದು ಗೊತ್ತಾಗುತ್ತದೆ. ಯಾರು ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದಾರೆ, ಯಾರು ಜ್ಞಾನವನ್ನು ಅರ್ಥ ಮಾಡಿಕೊಂಡಿಲ್ಲ ಅನ್ನುವುದು ಬೆಲ್ಲಕ್ಕೆ ಗೊತ್ತು ಮತ್ತು ಬೆಲ್ಲದ ಚೀಲಕ್ಕೆ ಗೊತ್ತು. ಅಂದರೆ ಶಿವ ತಂದೆಗೆ ಮತ್ತು ಬ್ರಹ್ಮ ತಂದೆಗೆ ಗೊತ್ತು. ಬೆಲ್ಲ ಎಂದು ಶಿವ ತಂದೆಗೆ ಕರೆಯಲಾಗುತ್ತದೆ. ಶಿವ ತಂದೆಗೆ ಪ್ರತಿಯೊಂದು ಆತ್ಮದ ಸ್ಥಿತಿಯ ಬಗ್ಗೆ ಗೊತ್ತಿದೆ. ಪ್ರತಿಯೊಬ್ಬರು ಎಷ್ಟು ಶಿಕ್ಷಣವನ್ನು ಕಲಿಯುತ್ತಿದ್ದಾರೆ ಅನ್ನುವುದನ್ನು ಕೂಡ ಶಿವತಂದೆ ತಿಳಿದುಕೊಂಡಿದ್ದಾರೆ. ಯಾರು ಹೇಗೆ ಶಿಕ್ಷಣವನ್ನು ಕಲಿಯುತ್ತಿದ್ದಾರೆ, ಯಾರು ಎಷ್ಟು ಸೇವೆಯನ್ನು ಮಾಡುತ್ತಾರೆ ಅನ್ನುವುದು ಪರಮಾತ್ಮ ತಂದೆಗೆ ಗೊತ್ತಿದೆ. ಪರಮಾತ್ಮ ತಂದೆಯ ಸೇವೆಗೋಸ್ಕರ ಯಾರು ತಮ್ಮ ಜೀವನವನ್ನು ಎಷ್ಟು ಸಫಲ ಮಾಡಿಕೊಳ್ಳುತ್ತಿದ್ದಾರೆ ಅನ್ನುವುದೂ ಕೂಡ ಪರಮಾತ್ಮ ತಂದೆಗೆ ಗೊತ್ತಿದೆ ಎಂದೂ ಈ ರೀತಿ ತಿಳಿದುಕೊಳ್ಳಬೇಡಿ. ಈ ಬ್ರಹ್ಮ ತಂದೆಯಂತೂ ಮನೆಯನ್ನು ತ್ಯಾಗ ಮಾಡಿ ಬಂದಿದ್ದಾರೆ, ಆದ್ದರಿಂದ ಇವರು ಲಕ್ಷ್ಮೀ ನಾರಾಯಣ ಆಗುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ನೀವು ಕೂಡ ಲಕ್ಷ್ಮೀ ನಾರಾಯಣ ಆಗುವುದಕ್ಕೋಸ್ಕರ ಪರಿಶ್ರಮವನ್ನು ಪಡುತ್ತಿದ್ದೀರಾ. ಈ ಜ್ಞಾನ ಬಹಳ ಶ್ರೇಷ್ಠವಾದ ಜ್ಞಾನ ಆಗಿದೆ. ಒಂದು ವೇಳೆ ನೀವು ಪರಮಾತ್ಮ ತಂದೆಯ ಆಜ್ಞೆಯನ್ನು ಉಲ್ಲಂಘನೆ ಮಾಡಿದರೆ ನೀವು ಸಂಪೂರ್ಣ ಕಲ್ಲಾಗಿ ಬಿಡುತ್ತೀರಾ. ಅಂದರೆ ತಂದೆಯ ಆಜ್ಞೆಯನ್ನು ಉಲ್ಲಂಘನೆ ಮಾಡಿದರೆ ನಮ್ಮ ಬುದ್ಧಿ ಕಲ್ಲು ಬುದ್ಧಿ ಆಗಿ ಬಿಡುತ್ತದೆ.
ಇದು ಇಂದ್ರ ಸಭೆಯಾಗಿದೆ ಎಂದು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ಶಿವ ತಂದೆ ಇಲ್ಲಿ ಜ್ಞಾನದ ಮಳೆಯನ್ನು ಸುರಿಸುತ್ತಾರೆ. ಇಂದ್ರ ಸಭೆಗೆ ಬಂದಂತಹ ಅಸುರ ಕಲ್ಲಾಗಿ ಬಿಟ್ಟರು ಎಂದು ಶಾಸ್ತ್ರದಲ್ಲಿ ಬರೆದಿದ್ದಾರೆ. ಅಂದರೆ ಪರಮಾತ್ಮ ತಂದೆಯ ಆಜ್ಞೆಯನ್ನು ಉಲ್ಲಂಘನೆ ಮಾಡಿದಂತವರು ಕಲ್ಲಾಗುತ್ತಾರೆ ಅನ್ನುವ ಮಾತಿನ ಬಗ್ಗೆ ಶಾಸ್ತ್ರದಲ್ಲಿ ಬರೆದಿದ್ದಾರೆ. ಯಾರು ಪರಮಾತ್ಮ ತಂದೆಯ ಆಜ್ಞೆಯನ್ನು ಉಲ್ಲಂಘನೆ ಮಾಡುತ್ತಾರೋ ಅವರು ಕಲ್ಲು ಬುದ್ಧಿಯಾದರು ಎಂದು ಶಾಸ್ತ್ರದಲ್ಲಿ ಇದೆ. ಆದ್ದರಿಂದ ಪರಮಾತ್ಮ ತಂದೆ ಎಲ್ಲಾ ಮಕ್ಕಳಿಗೂ ಪತ್ರವನ್ನು ಬರೆಯುತ್ತಿರುತ್ತಾರೆ. ನೀವು ಯಾರನ್ನು ಮಧುಬನಕ್ಕೆ ಕರೆದುಕೊಂಡು ಬರುತ್ತೀರೋ ಆಗ ಬಹಳಷ್ಟು ಎಚ್ಚರಿಕೆಯಿಂದ ಕರೆದುಕೊಂಡು ಬನ್ನಿ. ಎಂದೂ ಕೂಡ ವಿಕಾರಿ ಅಪವಿತ್ರರು ಈ ಮಧುಬನದ ಇಂದ್ರ ಸಭೆಯಲ್ಲಿ ಕುಳಿತುಕೊಳ್ಳಬಾರದು. ಇಲ್ಲದಿದ್ದರೆ ಯಾರು ಮಧುಬನಕ್ಕೆ ಅಂತಹ ವಿಕಾರಿಗಳನ್ನು ಅಥವಾ ಅಪವಿತ್ರ ಆತ್ಮರನ್ನು ಕರೆದುಕೊಂಡು ಬಂದಿದ್ದಾರೋ ಆ ಬ್ರಾಹ್ಮಣಿಯರ ಜೀವನದಲ್ಲೂ ಕೂಡ ದೋಷ ಬರುತ್ತದೆ. ಅಂದರೆ ಅವರ ಖಾತೆಯಲ್ಲಿ ಪಾಪ ಜಾಸ್ತಿಯಾಗುತ್ತದೆ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ಯಾರನ್ನು ಬೇಕಾದರೂ ಮಧುಬನಕ್ಕೆ ಕರೆದುಕೊಂಡು ಹೋಗಬಹುದು ಎಂದು ತಿಳಿದುಕೊಳ್ಳಬೇಡಿ. ಮಧುಬನಕ್ಕೆ ಕರೆದುಕೊಂಡು ಬರುವುದು ಬಹಳ ದೊಡ್ಡ ಜವಾಬ್ದಾರಿಯಾಗಿದೆ. ಪರಮಾತ್ಮ ತಂದೆ ಸರ್ವಶ್ರೇಷ್ಠ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ನಿಮಗೆ ವಿಶ್ವದ ರಾಜ್ಯಭಾಗ್ಯವನ್ನು ನೀಡುತ್ತಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆಯ ಬಗ್ಗೆ ನಿಮಗೆ ಎಷ್ಟೊಂದು ಗೌರವ ಇರಬೇಕು. ಅನೇಕರಿಗೆ ಮಿತ್ರ ಸಂಬಂಧಿಗಳ ನೆನಪು ಬರುತ್ತಿರುತ್ತದೆ. ಪರಮಾತ್ಮ ತಂದೆಯ ನೆನಪೇ ಅನೇಕರಿಗೆ ಇಲ್ಲ. ಯಾರು ಅನೇಕ ಮಿತ್ರ ಸಂಬಂಧಿಗಳನ್ನು ನೆನಪು ಮಾಡುತ್ತಿರುತ್ತಾರೋ ಅವರು ಆಂತರ್ಯದಲ್ಲೇ ತೊಂದರೆಯ ಅನುಭವವನ್ನು ಮಾಡುತ್ತಿರುತ್ತಾರೆ. ಅಂದರೆ ಆಂತರ್ಯದಲ್ಲೇ ಸ್ವಯಂಗೆ ಸ್ವಯಂ ಪೆಟ್ಟನ್ನು ಕೊಟ್ಟುಕೊಳ್ಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ಅಸುರಿ ಜಗತ್ತಾಗಿದೆ. ಈಗ ದೈವಿ ಜಗತ್ತು ನಿರ್ಮಾಣ ಆಗುತ್ತಿದೆ. ನಮ್ಮ ಗುರಿ ಉದ್ದೇಶವೇ ದೈವಿ ಜಗತ್ತನ್ನು ನಿರ್ಮಾಣ ಮಾಡುವುದಾಗಿದೆ. ಈಗ ನಾವು ಈ ರೀತಿ ಲಕ್ಷ್ಮೀನಾರಾಯಣ ಆಗಬೇಕು. ಲಕ್ಷ್ಮೀನಾರಾಯಣ ಆಗುವುದೇ ನಮ್ಮ ಗುರಿ ಉದ್ದೇಶ ಆಗಿದೆ. ಲಕ್ಷ್ಮೀನಾರಾಯಣರ ಚಿತ್ರ ಕೂಡ ಇದೆ. ಇನ್ನು ಎಲ್ಲರ ಜೀವನದ ಕತೆ ನಿಮಗೆ ಗೊತ್ತಿದೆ. ಎಲ್ಲಾ ದೇವತೆಗಳ ಜೀವನದ ಕತೆ ನಿಮಗೆ ಗೊತ್ತಿದೆ. ಮನುಷ್ಯರಿಗೆ ಈ ಜ್ಞಾನದ ಮಾತನ್ನು ತಿಳಿಸಲು ಎಷ್ಟೊಂದು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಈಗ ನೀವು ಜ್ಞಾನವನ್ನು ಅರ್ಥ ಮಾಡಿಕೊಂಡಿದ್ದೀರಾ. ನೀವೀಗ ಸ್ವಲ್ಪ ಒಳ್ಳೆಯ ಬುದ್ಧಿವಂತ ಆತ್ಮರಾಗಿದ್ದೀರಾ. ಮೊದಲು ನಿಮಗೆ ಯಾವ ಜ್ಞಾನದ ಮಾತು ಗೊತ್ತಿರಲಿಲ್ಲ. ಈಗ ಮಕ್ಕಳಾದ ನೀವು ಎಷ್ಟೆಷ್ಟು ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತಾ ಹೋಗುತ್ತೀರೋ ಆ ಜ್ಞಾನಕ್ಕನುಸಾರವಾಗಿ ನೀವು ಸೇವೆಯನ್ನು ಮಾಡುತ್ತೀರಾ. ಮುಖ್ಯ ಮಾತು ಅಂದರೆ ಗೀತೆಯ ಭಗವಂತ ಯಾರಾಗಿದ್ದಾರೆ ಅನ್ನುವುದೇ ಮುಖ್ಯ ಮಾತಾಗಿದೆ. ಸೂರ್ಯವಂಶಿ ದೇವಿ ದೇವತೆಗಳ ಒಂದೇ ಒಂದು ಶಾಸ್ತ್ರ ಅಂದರೆ ಅದು ಗೀತೆ, ಅಂದರೆ ಪರಮಾತ್ಮ ತಂದೆಯ ಮಹಾವಾಕ್ಯ ಆಗಿದೆ. ಸೂರ್ಯವಂಶಿಗಳ ಶಾಸ್ತ್ರವೇ ಬೇರೆ, ಬ್ರಾಹ್ಮಣರ ಶಾಸ್ತ್ರವೇ ಬೇರೆ ಎಂದು ಎರಡೆರಡು ಶಾಸ್ತ್ರ ಇರಲು ಸಾಧ್ಯ ಇಲ್ಲ. ಬ್ರಾಹ್ಮಣರಿಗೂ ಮತ್ತು ಸೂರ್ಯವಂಶಿಗಳಿಗೂ ಗೀತೆ ಮಾತ್ರ ಶಾಸ್ತ್ರ ಆಗಿದೆ. ಇದು ಬಹಳಷ್ಟು ತಿಳಿದುಕೊಳ್ಳುವಂತಹ ಮಾತಾಗಿದೆ.
ಈ ಜ್ಞಾನ ಮಾರ್ಗದಲ್ಲಿ ನಡೆಯುತ್ತಾ ನಡೆಯುತ್ತಾ ಒಂದು ವೇಳೆ ವಿಕಾರಕ್ಕೆ ವಶಾಗಿ ಕೆಳಗಡೆ ಬಿದ್ದು ಬಿಟ್ಟರೆ ಅವರ ಬುದ್ಧಿಯಿಂದ ಸಂಪೂರ್ಣ ಜ್ಞಾನ ಸೋರಿ ಹೋಗುತ್ತದೆ. ಬಹಳಷ್ಟು ಒಳ್ಳೊಳ್ಳೆಯ ಮಕ್ಕಳು ಹೋಗಿ ವಿಕಾರಕ್ಕೆ ವಶಾಗಿ ವಿಕಾರಿಗಳಾಗಿ ಬಿಡುತ್ತಾರೆ. ಅಂತವರು ಕಲ್ಲು ಬುದ್ಧಿಯವರಾಗಿ ಬಿಟ್ಟಿದ್ದಾರೆ. ಯಾರು ಜ್ಞಾನಿಗಳಾದ ನಂತರ ಪುನಃ ವಿಕಾರಕ್ಕೆ ವಶ ಆಗುತ್ತಾರೋ ಅಂತವರ ಬುದ್ಧಿ ಕಲ್ಲು ಬುದ್ಧಿಯಾಗಿ ಬಿಡುತ್ತದೆ. ಇಲ್ಲಿ ನೀವು ಬಹಳಷ್ಟು ತಿಳುವಳಿಕೆ ಉಳ್ಳವರಾಗಬೇಕು. ಪರಮಾತ್ಮ ತಂದೆ ಯಾವ ಜ್ಞಾನದ ಮಾತನ್ನು ತಿಳಿಸುತ್ತಿದ್ದಾರೋ ಆ ಜ್ಞಾನದ ಮಾತನ್ನು ಮೆಲುಕು ಹಾಕಬೇಕು. ಅಂದರೆ ಜ್ಞಾನದ ಬಗ್ಗೆ ಚಿಂತನೆಯನ್ನು ಮಾಡುತ್ತಿರಬೇಕು. ಮಧುಬನದಲ್ಲಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದು ಬಹಳ ಸಹಜ ಆಗಿದೆ. ಏಕೆಂದರೆ ಮಧುಬನದಲ್ಲಿ ಯಾವುದೇ ಲೌಕಿಕ ಕಾರ್ಯ ವ್ಯವಹಾರ ಇಲ್ಲ. ಮಧುಬನದಲ್ಲಿ ಯಾವುದೇ ಪ್ರಕಾರದ ಜಗಳ ಗಲಾಟೆ ಇಲ್ಲ. ಹೊರಗಡೆ ಜಗತ್ತಿನಲ್ಲಿ ಇದ್ದಾಗ ಉದ್ಯೋಗ ವ್ಯವಹಾರದ ಬಗ್ಗೆ ಎಷ್ಟೊಂದು ಚಿಂತೆ ಇರುತ್ತದೆ. ಮಾಯೆಯ ಬಿರುಗಾಳಿ ನಿಮ್ಮ ಸಮ್ಮುಖಕ್ಕೆ ಹೊರಗಡೆ ಜಗತ್ತಿನಲ್ಲಿ ಬಹಳಷ್ಟು ಬರುತ್ತಿರುತ್ತದೆ. ಮಧುಬನದಲ್ಲಂತೂ ಏಕಾಂತ ಇದೆ. ಪರಮಾತ್ಮ ತಂದೆ ಪುನಃ ಮಕ್ಕಳ ಮೂಲಕ ಪುರುಷಾರ್ಥವನ್ನು ಮಾಡಿಸುತ್ತಾರೆ. ಈ ಬ್ರಹ್ಮ ತಂದೆ ಕೂಡ ಪುರುಷಾರ್ಥಿಯಾಗಿದ್ದಾರೆ. ಪುರುಷಾರ್ಥವನ್ನು ಮಾಡಿಸುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಅಂದ ಮೇಲೆ ಈ ಜ್ಞಾನ ಮಾರ್ಗದಲ್ಲಿ ನೀವು ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಇಲ್ಲಿ ಪರಮಾತ್ಮ ತಂದೆ ಮಕ್ಕಳ ಜೊತೆಗೆ ಕುಳಿತಿದ್ದಾರೆ. ಯಾರು ಪರಮಾತ್ಮ ತಂದೆಗೆ ಸಂಪೂರ್ಣ ಸಹಯೋಗದ ಬೆರಳನ್ನು ನೀಡುತ್ತಾರೋ ಅಂತವರಿಗೆ ಸೇವಾದಾರಿಗಳು ಎಂದು ಕರೆಯಲಾಗುತ್ತದೆ. ಇನ್ನು ಯಾರು ಪೆಟ್ಟನ್ನು ತಿನ್ನುತ್ತಿರುತ್ತಾರೋ ಅವರು ನಷ್ಟವನ್ನು ಮಾಡಿಕೊಳ್ಳುತ್ತಾರೆ ಮತ್ತು ಇನ್ನೂ ಜಾಸ್ತಿ ಡಿಸ್ಸರ್ವಿಸ್ ಅನ್ನು ಮಾಡುತ್ತಾರೆ, ವಿಘ್ನವನ್ನು ಹಾಕುತ್ತಾರೆ. ಇದಂತೂ ನಿಮಗೆ ಗೊತ್ತಿದೆ. ಇಲ್ಲಿ ಕೆಲವರು ಮಹಾರಾಜ ಮಹಾರಾಣಿ ಆಗುತ್ತಾರೆ. ಅಂದ ಮೇಲೆ ಅವರ ಬಳಿ ದಾಸದಾಸರೂ ಕೂಡ ಇರಬೇಕು ತಾನೆ. ಇಲ್ಲಿ ಇರುವಂತವರೇ ಸತ್ಯುಗದಲ್ಲಿ ಬರುತ್ತಾರೆ. ಎಲ್ಲದಕ್ಕೂ ಆಧಾರ ಶಿಕ್ಷಣ ಆಗಿದೆ. ಈ ಶರೀರವನ್ನು ನೀವೀಗ ಖುಷಿ ಖುಷಿಯಿಂದ ತ್ಯಾಗ ಮಾಡಬೇಕು. ಶರೀರವನ್ನು ತ್ಯಾಗ ಮಾಡುವುದು ದುಃಖದ ಮಾತಲ್ಲ. ಪುರುಷಾರ್ಥವನ್ನು ಮಾಡುವುದಕ್ಕೋಸ್ಕರ ಈಗ ನಿಮಗೆ ಸಮಯ ಸಿಕ್ಕಿದೆ. ಜ್ಞಾನ ಒಂದು ಸೆಕೆಂಡ್ನದ್ದಾಗಿದೆ. ಬುದ್ಧಿಯಲ್ಲಿ ಜ್ಞಾನ ಇದೆ. ಶಿವತಂದೆಯ ಮೂಲಕ ನಮಗೆ ಆಸ್ತಿ ಸಿಗುತ್ತದೆ. ಸ್ವಲ್ಪ ಜ್ಞಾನವನ್ನು ಕೇಳಿದರೂ ಕೂಡ, ಶಿವತಂದೆಯನ್ನು ನೆನಪು ಮಾಡಿದರೂ ಕೂಡ ನೀವು ಸ್ವರ್ಗದಲ್ಲಿ ಬರುತ್ತೀರಾ. ಸ್ವಲ್ಪ ಜ್ಞಾನವನ್ನು ಕೇಳಿ ಶಿವತಂದೆಯನ್ನು ಸ್ವಲ್ಪ ನೆನಪು ಮಾಡಿದರೂ ಕೂಡ ಅವರು ಸ್ವರ್ಗದಲ್ಲಿ ಬರುತ್ತಾರೆ. ಬಹಳಷ್ಟು ಜನ ಪ್ರಜೆಗಳು ಬೇಕು. ಬಹಳಷ್ಟು ಜನ ಪ್ರಜೆಗಳು ತಯಾರಾಗುತ್ತಾರೆ. ನಮ್ಮ ಸಂಪೂರ್ಣ ರಾಜಧಾನಿಯೇ ಈಗ ಸ್ಥಾಪನೆ ಆಗುತ್ತಿದೆ. ಸಂಪೂರ್ಣ ಸೂರ್ಯವಂಶಿ ಮತ್ತು ಚಂದ್ರವಂಶಿ ರಾಜಧಾನಿ ಈಗ ಇಲ್ಲಿ ಸ್ಥಾಪನೆ ಆಗುತ್ತಿದೆ. ಪರಮಾತ್ಮ ತಂದೆಗೆ ಮಕ್ಕಳಾಗಿ ಒಂದು ವೇಳೆ ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿದರೆ ತಲೆಯ ಮೇಲೆ ಪಾಪದ ಹೊರೆ ಬಹಳಷ್ಟು ಜಾಸ್ತಿ ಏರುತ್ತದೆ. ಅಂತವರು ಸಂಪೂರ್ಣ ಪಾತಾಳಕ್ಕೆ ಹೋಗಿ ಬಿಡುತ್ತಾರೆ. ಯಾರು ಪರಮಾತ್ಮ ತಂದೆಗೆ ಮಕ್ಕಳಾಗಿ ಪರಮಾತ್ಮ ತಂದೆಗೆ ನಿಂದನೆಯನ್ನು ಮಾಡಿಸುತ್ತಾರೋ ಅವರ ತಲೆಯ ಮೇಲೆ ಪಾಪದ ಹೊರೆ ಬಹಳಷ್ಟು ಜಾಸ್ತಿ ಏರುತ್ತದೆ. ಆದ್ದರಿಂದ ಅವರು ಸಂಪೂರ್ಣ ನರಕ ಅನ್ನುವಂತಹ ಪಾತಾಳಕ್ಕೆ ಹೋಗಿ ಬಿಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರು ಈ ಕಲಿಯುಗದಲ್ಲಿ ಕುಳಿತು ಸ್ವಯಂನ ಪೂಜೆಯನ್ನು ಮಾಡಿಸಿಕೊಳ್ಳುತ್ತಿದ್ದಾರೋ ಅವರು ಪೂಜ್ಯರು ಎಂದು ಹೇಗೆ ಹೇಳಿಸಿಕೊಳ್ಳಲು ಸಾಧ್ಯ? ಸರ್ವರ ಸದ್ಗತಿದಾತ.
ಸರ್ವರ ಕಲ್ಯಾಣವನ್ನು ಮಾಡುವಂತವರು ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಮನುಷ್ಯರಿಗೆ ಶಾಂತಿಯ ಅರ್ಥ ಕೂಡ ಗೊತ್ತಿಲ್ಲ. ಮನುಷ್ಯರು ಶಾಂತಿ ಅಂದರೆ ಏನು ಅನ್ನುವ ಮಾತಿನ ಅರ್ಥವನ್ನು ತಿಳಿದುಕೊಂಡಿಲ್ಲ. ಹಠಯೋಗವನ್ನು ಮಾಡುವುದು ಅಥವಾ ಪ್ರಾಣಾಯಾಮವನ್ನು ಮಾಡುವುದನ್ನೇ ಜನ ಶಾಂತಿ ಎಂದು ತಿಳಿದುಕೊಂಡಿದ್ದಾರೆ. ಹಠಯೋಗದ ಮೂಲಕ, ಪ್ರಾಣಾಯಾಮದ ಮೂಲಕ ಶಾಂತಿ ಸಿಗುತ್ತದೆ ಎಂದು ಜನ ತಿಳಿದುಕೊಂಡಿದ್ದಾರೆ. ಹಠಯೋಗವನ್ನು ಮಾಡಲು, ಪ್ರಾಣಾಯಾಮವನ್ನು ಮಾಡಲು ಎಷ್ಟೊಂದು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಹಠಯೋಗವನ್ನು ಮಾಡುತ್ತಾ ಮಾಡುತ್ತಾ ಕೆಲವರ ಬುದ್ಧಿಯೇ ಕೆಟ್ಟು ಹೋಗುತ್ತದೆ. ಅಂದರೆ ಕೆಲವರಿಗೆ ಹುಚ್ಚೇ ಹಿಡಿಯುತ್ತದೆ. ಆದರೆ ಆ ಹಠಯೋಗದಿಂದ ಏನೂ ಪ್ರಾಪ್ತಿ ಸಿಗುವುದಿಲ್ಲ. ಅಲ್ಲಿ ಅಲ್ಪ ಕಾಲಕ್ಕೋಸ್ಕರ ಶಾಂತಿ ಸಿಗುತ್ತದೆ. ಹೇಗೆ ಸನ್ಯಾಸಿಗಳು ಈ ಜಗತ್ತಿನ ಸುಖಕ್ಕೆ ಅಲ್ಪ ಕಾಲದ ಕಾಗವಿಷ್ಟ ಸಮಾನ ಸುಖ ಎಂದು ಹೇಳುತ್ತಾರೋ, ಅದೇ ರೀತಿ ಹಠಯೋಗ ಮತ್ತು ಪ್ರಾಣಾಯಾಮದ ಮೂಲಕ ಸಿಗುವಂತಹ ಶಾಂತಿ ಅದು ಅಲ್ಪ ಕಾಲದ ಕಾಗವಿಷ್ಟ ಸಮಾನ ಸುಖ ಅಥವಾ ಶಾಂತಿಯಾಗಿದೆ. ಹಠಯೋಗ ಅಥವಾ ಪ್ರಾಣಾಯಾಮದ ಮೂಲಕ ಅಲ್ಪ ಕಾಲಕ್ಕೋಸ್ಕರ ಶಾಂತಿ ಸಿಗುತ್ತದೆ. ಪರಮಾತ್ಮ ತಂದೆ 21 ಜನ್ಮಕ್ಕೋಸ್ಕರ ನಿಮಗೆ ಸುಖ ಮತ್ತು ಶಾಂತಿ ಎರಡೂ ಪ್ರಾಪ್ತಿಯನ್ನು ನೀಡುತ್ತಾರೆ. ಕೆಲವರು ಶಾಂತಿಧಾಮದಲ್ಲಿ ಅಂತಿಮ ಸಮಯದವರೆಗೂ ಇರುತ್ತಾರೆ, ಕೆಲವರು ಅಂತ್ಯದವರೆಗೂ ಶಾಂತಿಧಾಮದಲ್ಲಿ ಇರುತ್ತಾರೆ. ಯಾರ ಪಾತ್ರ ಈ ಸೃಷ್ಟಿ ನಾಟಕದಲ್ಲಿ ಬಹಳ ಕಡಿಮೆ ಇದೆಯೋ ಅವರು ಸಂಪೂರ್ಣ ಸುಖವನ್ನು ಅನುಭವ ಮಾಡಲು ಸಾಧ್ಯ ಇಲ್ಲ. ಸತ್ಯುಗದಲ್ಲೂ ಕೂಡ ನಂಬರ್ವಾರ್ ಪದವಿಗಳಿದೆ. ಬಲೆ ಸತ್ಯುಗದಲ್ಲಿ ಕೆಲವರು ದಾಸದಾಸಿಯರಾಗಬಹುದು, ಆದರೆ ಅವರೆಲ್ಲರೂ ರಾಜನ ರಾಜಧಾನಿಯ ಒಳಗಡೆ ಬರಲು ಸಾಧ್ಯ ಇಲ್ಲ. ಎಲ್ಲಾ ದಾಸದಾಸಿಯರು ಶ್ರೀಕೃಷ್ಣನನ್ನು ನೋಡಲು ಸಾಧ್ಯ ಇಲ್ಲ. ಎಲ್ಲರೂ ಬೇರೆ ಬೇರೆ ಮಹಲ್ನಲ್ಲೇ ಇರುತ್ತಾರೆ. ಶ್ರೀಕೃಷ್ಣನನ್ನು ನೋಡುವುದಕ್ಕೋಸ್ಕರ ಅಲ್ಲಿ ಸಪರೇಟ್ ಆಗಿ ಟೈಮ್ ಅನ್ನು ನೀಡಲಾಗುತ್ತದೆ. ಹೇಗೆ ಈ ಕಲಿಯುಗದಲ್ಲಿ ನೋಡಿ, ಪೋಪ್ ಬಂದಾಗ ಪೋಪ್ನ ದರ್ಶನಕ್ಕೋಸ್ಕರ ಎಷ್ಟೊಂದು ಜನ ಹೋಗುತ್ತಾರೆ. ಬಹಳಷ್ಟು ಜನ ಪೋಪ್ನ ದರ್ಶನಕ್ಕೋಸ್ಕರ ಹೋಗುತ್ತಾರೆ. ನಂತರ ಅನೇಕರ ಮೇಲೆ ಅವರ ಪ್ರಭಾವ ಆಗುತ್ತದೆ. ಲಕ್ಷಾಂತರ ಮನುಷ್ಯರು ಪೋಪ್ನ ದರ್ಶನವನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಹೋಗುತ್ತಾರೆ. ಇಲ್ಲಿ ನೀವು ಹೇಗೆ ಶಿವತಂದೆಯ ದರ್ಶನವನ್ನು ಮಾಡಿಕೊಳ್ಳುತ್ತೀರಾ? ಇಲ್ಲಿ ಶಿವತಂದೆಯ ದರ್ಶನವನ್ನು ಹೇಗೆ ಮಾಡಿಕೊಳ್ಳಲು ಸಾಧ್ಯ? ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಅಬು ಪರ್ವತ ಬಹಳ ದೊಡ್ಡ ತೀರ್ಥಸ್ಥಾನ ಆಗಿದೆ ಎಂದು ಜಗತ್ತಿನ ಜನರಿಗೆ ಹೇಗೆ ಗೊತ್ತಾಗಲು ಸಾಧ್ಯ? ದಿಲ್ವಾಡ ಮಂದಿರದಂತಹ ಇನ್ನೂ ಕೆಲವು ಮಂದಿರಗಳು ಮಧುಬನದ ಅಕ್ಕಪಕ್ಕದಲ್ಲೇ ಇರಬಹುದು. ನೀವು ಅಲ್ಲಿಗೂ ಹೋಗಿ ಆ ಮಂದಿರವನ್ನು ನೋಡಿ ಬರಬೇಕು. ಆ ಮಂದಿರವನ್ನು ಹೇಗೆ ನಿರ್ಮಾಣ ಮಾಡಿದ್ದಾರೆ ಎಂದು ನೋಡಿ ಬರಬೇಕು. ಆ ಮಂದಿರದಲ್ಲಿ ಇರುವಂತವರಿಗೆ ನೀವು ಜ್ಞಾನವನ್ನು ನೀಡುವ ಅವಶ್ಯಕತೆ ಇಲ್ಲ. ನೀವು ಮಂದಿರದಲ್ಲಿ ಇರುವಂತವರಿಗೆ ಜ್ಞಾನವನ್ನು ಹೇಳಲು ಹೋದರೆ ಅವರು ಪುನಃ ತಮ್ಮ ಜ್ಞಾನವನ್ನು ನಿಮಗೆ ಹೇಳಲು ಪ್ರಾರಂಭ ಮಾಡುತ್ತಾರೆ. ಅವರು ನಿಮಗೆ ಸಲಹೆಯನ್ನು ಕೊಡುತ್ತಾರೆ, ಈ ರೀತಿ ಮಾಡಬೇಕು, ಈ ರೀತಿ ಮಾಡಬೇಕು ಎಂದು. ನಿಮಗೆ ಯಾರು ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವುದು ಜಗತ್ತಿನ ಜನರಿಗೆ ಗೊತ್ತಿಲ್ಲ. ಒಬ್ಬೊಬ್ಬರಿಗೂ ಈ ಜ್ಞಾನದ ಮಾತನ್ನು ತಿಳಿಸಲು ನೀವು ಎಷ್ಟೊಂದು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಇದರ ಬಗ್ಗೆ ಒಂದು ಕತೆ ಕೂಡ ಇದೆ.
ಹುಲಿ ಬಂತು ಹುಲಿ ಬಂತು ಎಂದು ಒಬ್ಬ ಹುಡುಗ ಹೇಳುತ್ತಿದ್ದ. ಆದರೆ ಯಾರೂ ಅವನ ಮಾತನ್ನು ನಂಬಲಿಲ್ಲ. ಕೊನೆಗೆ ಒಂದು ದಿನ ನಿಜವಾಗಿಯೂ ಹುಲಿ ಬಂದು ಆ ಹುಡುಗನನ್ನು ಮತ್ತು ಅಲ್ಲಿರುವ ಹಸುಗಳನ್ನು ನುಂಗಿ ಬಿಡುತ್ತದೆ. ಈಗ ನೀವು ಕೂಡ ಹೇಳುತ್ತೀರಾ, ಸಾವು ಬಂತು ಅಂದರೆ ಬಂದೇ ಬಿಟ್ಟಿತು ಎಂದು. ಆದರೆ ಜಗತ್ತಿನ ಜನರಿಗೆ ನಿಮ್ಮ ಮಾತಿನ ಬಗ್ಗೆ ವಿಶ್ವಾಸ ಇಲ್ಲ. ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ ಕಲಿಯುಗ ಇನ್ನೂ 40,000 ವರ್ಷದವರೆಗೂ ಇದೇ ರೀತಿ ಇರುತ್ತದೆ ಎಂದು. ಈಗ ಸಾವು ಹೇಗೆ ಬರಲು ಸಾಧ್ಯ ಎಂದು ಜನ ವಿಚಾರ ಮಾಡುತ್ತಾರೆ. ಆದರೆ ಸಾವು ಅವಶ್ಯವಾಗಿ ಬಂದೇ ಬರುತ್ತದೆ. ಸಾವು ಎಲ್ಲರನ್ನೂ ವಾಪಸ್ ಕರೆದುಕೊಂಡು ಹೋಗುತ್ತದೆ. ಸತ್ಯಯುಗದಲ್ಲಿ ಯಾವುದೇ ಪ್ರಕಾರದ ಕೊಳಕು ಇರುವುದಿಲ್ಲ. ಕಲಿಯುಗದಲ್ಲಿ ಇರುವಂತಹ ಹಸುಗಳಿಗೂ ಸತ್ಯಯುಗದಲ್ಲಿ ಇರುವಂತಹ ಹಸುಗಳಿಗೂ ಎಷ್ಟೊಂದು ವ್ಯತ್ಯಾಸ ಇದೆ. ಶ್ರೀಕೃಷ್ಣ ಗೊಲ್ಲ ಆಗಿ ಆಕಳನ್ನು ಕಾಯಲು ಸಾಧ್ಯ ಇಲ್ಲ. ಸತ್ಯಯುಗದಲ್ಲಿ ಶ್ರೀಕೃಷ್ಣನ ಮಹಲ್ಗೆ ಹೆಲಿಕಾಪ್ಟರ್ನ ಮೂಲಕ ಹಾಲು ಬರುತ್ತದೆ. ಕೊಳಕು ನಗರದಿಂದ ಸಂಪೂರ್ಣ ದೂರ ಇರುತ್ತದೆ. ಅಂದರೆ ಆಕಳು ಕೂಡ ನಗರದಿಂದ ಬಹಳ ದೂರದಲ್ಲಿ ಇರುತ್ತದೆ. ಮನೆಯ ಸಮ್ಮುಖದಲ್ಲಿ ಯಾವುದೇ ಪ್ರಕಾರದ ಕೊಳಕು ಸತ್ಯಯುಗದಲ್ಲಿ ಇರುವುದಿಲ್ಲ. ಅಲ್ಲಿ ಅಪರಂ ಅಪಾರ ಸುಖ ಇದೆ. ಸತ್ಯಯುಗದಲ್ಲಿ ಅಪಾರ ಸುಖ ಇದೆ. ಅಂದ ಮೇಲೆ ಸತ್ಯುಗಕ್ಕೆ ಹೋಗಲು ನೀವೀಗ ಸಂಪೂರ್ಣ ಪುರುಷಾರ್ಥವನ್ನು ಮಾಡಬೇಕು. ಬಹಳ ಒಳ್ಳೊಳ್ಳೆಯ ಮಕ್ಕಳು ಸೆಂಟರ್ನಿಂದ ಮಧುಬನಕ್ಕೆ ಬರುತ್ತಾರೆ. ಆ ಮಕ್ಕಳನ್ನು ನೋಡಿ ಪರಮಾತ್ಮ ತಂದೆ ಎಷ್ಟೊಂದು ಖುಷಿ ಪಡುತ್ತಾರೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಹೂಗಳು ಹುಟ್ಟಿಕೊಳ್ಳುತ್ತಾರೆ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಹೂವಿನ ಸಮಾನ ಮಕ್ಕಳು ಹುಟ್ಟಿಕೊಳ್ಳುತ್ತಾರೆ. ಯಾರು ಹೂವಾಗಿದ್ದಾರೋ ಅವರು ಸ್ವಯಂ ಅನ್ನು ಹೂವು ಎಂದು ತಿಳಿದುಕೊಳ್ಳುತ್ತಾರೆ. ದೆಹಲಿಯಲ್ಲಿ ಮಕ್ಕಳು ಎಷ್ಟೊಂದು ಸೇವೆಯನ್ನು ಮಾಡುತ್ತಾರೆ. ದೆಹಲಿಯಲ್ಲಿ ಮಕ್ಕಳು ಹಗಲು ರಾತ್ರಿ ಬಹಳಷ್ಟು ಸೇವೆಯನ್ನು ಮಾಡುತ್ತಿದ್ದಾರೆ. ಈ ಜ್ಞಾನ ಬಹಳ ಶ್ರೇಷ್ಠ ಜ್ಞಾನ ಆಗಿದೆ. ಮೊದಲು ನಿಮಗೆ ಯಾವ ಜ್ಞಾನದ ಮಾತು ಗೊತ್ತಿರಲಿಲ್ಲ. ಈಗ ನೀವು ಬಹಳಷ್ಟು ಪರಿಶ್ರಮವನ್ನು ಪಡಬೇಕು. ಪರಮಾತ್ಮ ತಂದೆಯ ಬಳಿ ಎಲ್ಲಾ ಮಕ್ಕಳ ಸಮಾಚಾರ ಬರುತ್ತದೆ. ಕೆಲವರು ಪರಮಾತ್ಮ ತಂದೆಗೆ ತಮ್ಮ ಸಮಾಚಾರವನ್ನು ತಿಳಿಸುತ್ತಾರೆ. ಕೆಲವು ಮಕ್ಕಳು ತಮ್ಮ ಸಮಾಚಾರವನ್ನು ತಂದೆಗೆ ತಿಳಿಸುವುದಿಲ್ಲ. ಏಕೆಂದರೆ ಯಜ್ಞದ್ರೋಹಿಗಳು ಬಹಳಷ್ಟು ಜನ ಇರುತ್ತಾರೆ. ಬಹಳ ಒಳ್ಳೆಯ ಫಸ್ಟ್ ಕ್ಲಾಸ್ ಆದಂತಹ ಮಕ್ಕಳು ಕೂಡ ಯಜ್ಞದ್ರೋಹಿಗಳಾಗಿ ಬಿಡುತ್ತಾರೆ. ಥರ್ಡ್ ಕ್ಲಾಸ್ ಮಕ್ಕಳು ಕೂಡ ಯಜ್ಞದ್ರೋಹಿಗಳಾಗುತ್ತಾರೆ. ಸ್ವಲ್ಪ ಜ್ಞಾನ ಸಿಕ್ಕರೂ ಕೂಡ ನಾನು ಶಿವತಂದೆಗೆ ಮಗು ಆಗಿ ಬಿಟ್ಟಿದ್ದೇನೆ, ಇನ್ನು ನಾನು ಜ್ಞಾನವನ್ನು ತಿಳಿದುಕೊಳ್ಳುವ ಅವಶ್ಯಕತೆ ಇಲ್ಲ ಎಂದು ತಿಳಿದುಕೊಳ್ಳುತ್ತಾರೆ. ಆದರೆ ಶಿವತಂದೆಯ ಬಗ್ಗೆ ಅವರು ಅರ್ಥ ಮಾಡಿಕೊಂಡಿಲ್ಲ. ಇಲ್ಲಿ ನಮಗೆ ಯಾರು ಜ್ಞಾನವನ್ನು ನೀಡುತ್ತಿದ್ದಾರೆ ಅನ್ನುವ ಮಾತೆ ಯಜ್ಞದ್ರೋಹಿಗಳಿಗೆ ಅರ್ಥ ಆಗಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ವಿಶ್ವದ ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಪರಮಾತ್ಮ ತಂದೆಗೆ ಬಹಳಷ್ಟು ಗೌರವವನ್ನು ಕೊಡಬೇಕು. ಪರಮಾತ್ಮ ತಂದೆಯ ಸೇವೆಯಲ್ಲಿ ನಿಮ್ಮ ಜೀವನವನ್ನು ಸಫಲ ಮಾಡಬೇಕು. ಶಿಕ್ಷಣದ ಕಡೆ ಸಂಪೂರ್ಣ ಗಮನವನ್ನು ಕೊಡಬೇಕು.
ಸೆಕೆಂಡ್ ಪಾಯಿಂಟ್, ಪರಮಾತ್ಮ ತಂದೆಯ ಮೂಲಕ ಯಾವ ಜ್ಞಾನ ಪ್ರಾಪ್ತಿಯಾಗಿದೆಯೋ ಆ ಜ್ಞಾನದ ಬಗ್ಗೆ ವಿಚಾರ ಸಾಗರ ಮಂಥನವನ್ನು ಮಾಡಬೇಕು. ಎಂದೂ ಕೂಡ ಯಜ್ಞದಲ್ಲಿ ವಿಘ್ನರೂಪ ಆಗಬಾರದು. ಈಶ್ವರನ ಕಾರ್ಯದಲ್ಲಿ ಎಂದೂ ವಿಘ್ನವನ್ನು ಹಾಕಬಾರದು. ಡಿಸ್ಸರ್ವಿಸ್ ಅನ್ನು ಮಾಡಬಾರದು. ಅಹಂಕಾರಕ್ಕೆ ವಶ ಆಗಬಾರದು. ಇಂದಿನ ವರದಾನ ಆಗಿದೆ. 4 ಸಬ್ಜೆಕ್ಟ್ನಲ್ಲಿ ಪರಮಾತ್ಮ ತಂದೆಯ ಮನಸ್ಸಿಗೆ ಇಷ್ಟ ಆಗುವಂತಹ ಮಾರ್ಕ್ಸ್ ಅನ್ನು ಪಡೆದುಕೊಳ್ಳುವಂತಹ ಹೃದಯ ಸಿಂಹಾಸನಕ್ಕೆ ಅಧಿಕಾರಿಗಳಾಗಿ ಯಾರೆಲ್ಲ ಮಕ್ಕಳು 4 ಸಬ್ಜೆಕ್ಟ್ನಲ್ಲಿ ಒಳ್ಳೆಯ ಮಾರ್ಕ್ಸ್ ಅನ್ನು ಪಡೆದುಕೊಳ್ಳುತ್ತಾರೋ, ಆದಿಯಿಂದ ಅಂತ್ಯದವರೆಗೂ ಯಾರು ಒಳ್ಳೆಯ ಮಾರ್ಕ್ಸಿನಿಂದ ಪಾಸ್ ಆಗುತ್ತಾರೋ ಅವರಿಗೆ ಪಾಸ್ಪಿತಾನರೆಂದು ಕರೆಯಲಾಗುತ್ತದೆ. ಮಧ್ಯ ಮಧ್ಯದಲ್ಲಿ ಮಾರ್ಕ್ಸ್ ಕಡಿಮೆಯಾಗಿ ಪುನಃ ಪುರುಷಾರ್ಥವನ್ನು ಮಾಡಿ ಮೇಕಪ್ ಮಾಡಿಕೊಳ್ಳುವಂತವರಾಗಬೇಡಿ. ಎಲ್ಲಾ ಸಬ್ಜೆಕ್ಟ್ನಲ್ಲೂ ಪರಮಾತ್ಮ ತಂದೆಗೆ ಇಷ್ಟ ಆಗುವಂತಹ ಮಾರ್ಕ್ಸ್ ಅನ್ನು ಪಡೆದುಕೊಳ್ಳುವಂತವರೇ ತಂದೆಯ ಹೃದಯ ಸಿಂಹಾಸನಕ್ಕೆ ಅಧಿಕಾರಿಗಳಾಗುತ್ತಾರೆ. ಜೊತೆ ಜೊತೆಗೆ ಬ್ರಾಹ್ಮಣ ಸಂಸಾರದಲ್ಲಿ ಸರ್ವರಿಗೂ ಪ್ರಿಯ ಆಗುತ್ತಾರೆ. ಸರ್ವರ ಮೂಲಕ ಸಹಯೋಗವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಾರೆ. ಸರ್ವರ ಮೂಲಕ ಗೌರವವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಹೃದಯ ಸಿಂಹಾಸನಕ್ಕೆ ಅಧಿಕಾರಿಯಾದಂತಹ ಆತ್ಮರೇ ರಾಜ್ಯ ಸಿಂಹಾಸನಕ್ಕೆ ಅಧಿಕಾರಿಯಾಗುತ್ತಾರೆ. ಇಂದಿನ ಶ್ಲೋಗನ್ ಆಗಿದೆ, ಯಾರ ಹೃದಯದಲ್ಲಿ ಸದಾ ನಾನು ಬಾಬಾರವರ ಮಗು ಆಗಿದ್ದೇನೆ, ಬಾಬಾ ನನ್ನವರಾಗಿದ್ದಾರೆ ಅನ್ನುವ ಗೀತೆ ನಿರಂತರ ಮೊಳಗುತ್ತಿರುತ್ತದೆಯೋ ಅವರೇ ಹೃದಯೇಶ್ವರ ತಂದೆಯ ಸತ್ಯ ಪ್ರಿಯತಮೆಯರಾಗಿದ್ದಾರೆ. ಒಳ್ಳೆಯದು. Omshanti.